Horse Power Channel ಗೆ ಸ್ವಾಗತ. ಇಂದಿನ ವಿಷಯ ಅಂತರರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ. ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಐ ಎಸ್ ಎಸ್ ಭೂಮಿಯಿಂದ ಸುಮಾರು ನಾನ್ನೂರ ಎರಡು ಕಿಲೋಮೀಟರ್ ಅಂದರೆ ಇನ್ನೂರ ಐವತ್ತು ಮೈಲುಗಳಷ್ಟು ಎತ್ತರದಲ್ಲಿ ಸುತ್ತುತ್ತಾ ಇದೆ. ಅದರ ವೇಗ ಸರಿಸುಮಾರು ಇಪ್ಪತ್ತೆಂಟು ಸಾವಿರ ಕಿಲೋಮೀಟರ್ ಪರ್ ಹವರ್ ಅಂದರೆ ಪ್ರತಿ ಗಂಟೆಗೆ ಹದಿನೇಳು ಸಾವಿರದ ಐನೂರ ಮೈಲುಗಳು. ಈ ಎತ್ತರದಲ್ಲಿ ಗುರುತ್ವಾಕರ್ಷಣೆ ಮತ್ತು ಅದರ ವೇಗದ ನಡುವಿನ ಸಮತೋಲನ ಏನಿದೆ ಅದು ಅಂತರರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣವನ್ನು ಕಕ್ಷೆಯಲ್ಲಿಯೇ ಇರುವಂತೆ ನೋಡಿಕೊಳ್ಳುತ್ತೆ. ಇದು ಅನೇಕ ಉದ್ದೇಶಗಳನ್ನು ಪೂರೈಸಲು ತಯಾರಾದ ಒಂದು ಪ್ರಾಜೆಕ್ಟ್. ಪ್ರಾಥಮಿಕವಾಗಿ ಬಾಹ್ಯಾಕಾಶದಲ್ಲಿ ಸಂಶೋಧನಾ ಪ್ರಯೋಗಾಲಯವಾಗಿ ಮತ್ತು ಭವಿಷ್ಯದ ಬಾಹ್ಯಾಕಾಶ ಪರಿಶೋಧನೆಗೆ ಅಡಿಗಲ್ಲು ಆಗಿದೆ. ಹಾಗೆಯೇ ಭೂಮಿಯ ಮೇಲಿನ ಮಾನವೀಯತೆಗೆ ಪ್ರಯೋಜನಗಳನ್ನು ಒದಗಿಸುತ್ತದೆ. ಇದು ಸೂಕ್ಷ್ಮ ಗುರುತ್ವಾಕರ್ಷಣೆಯಲ್ಲಿ ವಿಶಿಷ್ಟವಾದ ವೈಜ್ಞಾನಿಕ ಸಂಶೋಧನೆ, ಆಳವಾದ ಬಾಹ್ಯಾಕಾಶ ಕಾರ್ಯಾಚರಣೆಗಳಿಗೆ ಜೊತೆಗೆ ತಂತ್ರಜ್ಞಾನಗಳ ಪರೀಕ್ಷೆಗೆ ಅವಕಾಶ ನೀಡುತ್ತದೆ. ಅಲ್ಲದೆ ಐ ಎಸ್ ಎಸ್ ಅಂತಾರಾಷ್ಟ್ರೀಯ ಸಹಯೋಗಕ್ಕಾಗಿ ವೇದಿಕೆಯನ್ನು ಸಹ ಕಲ್ಪಿಸಿದೆ. ಇದರ ಉಪಯೋಗಗಳ ಬಗ್ಗೆ ಕೆದಕುತ್ತಾ ಹೋದ್ರೆ ಇದು ಬಹಳಷ್ಟು ವೈಜ್ಞಾನಿಕ ಸಂಶೋಧನೆಗೆ ಸಹ ಸಹಕಾರಿಯಾಗಿದೆ. ಕೆಲವೊಂದನ್ನ ಪಟ್ಟಿ ಮಾಡುತ್ತಾ ಹೋಗುವುದಾದ್ರೆ, ಮೊದಲನೆಯದ್ದು ಸೂಕ್ಷ್ಮ ಗುರುತ್ವಾಕರ್ಷಣೆ ಅಂದರೆ ಮೈಕ್ರೋ ಗ್ರಾವಿಟಿಯಲ್ಲಿ ಪ್ರಯೋಗಗಳನ್ನು ನಡೆಸಲು ಐ ಎಸ್ ಎಸ್ ಒಂದು ವಿಶಿಷ್ಟ ವಾತಾವರಣವನ್ನು ಒದಗಿಸುತ್ತದೆ. ಇದರಿಂದ ಮೆಟೀರಿಯಲ್ ಸೈನ್ಸ್, ಫ್ಲೂಯಿಡ್ ಡೈನಾಮಿಕ್ಸ್ ಅಂದರೆ ದ್ರವಚಲನಶಾಸ್ತ್ರ ಮತ್ತು ಮಾನವ ಶರೀರಶಾಸ್ತ್ರ ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ಪ್ರಗತಿಗೆ ಕಾರಣವಾಗಬಹುದು. ಖಗೋಳಶಾಸ್ತ್ರ ಮತ್ತು ಖಗೋಳ ಭೌತಶಾಸ್ತ್ರ, ಅಸ್ಟ್ರಾನಮಿ ಮತ್ತು ಆಸ್ಟ್ರೋಫಿಸಿಕ್ಸ್, ಕಪ್ಪು ಕುಳಿಗಳು ಅಂದರೆ ಬ್ಲ್ಯಾಕ್ ಹೋಲ್ಸ್, ಗೆಲಾಕ್ಸಿಗಳು ಸೇರಿದಂತೆ ಇತರ ಆಕಾಶಕಾಯಗಳು ಹಾಗೂ ಆಕಾಶ ವಿದ್ಯಮಾನಗಳನ್ನು ಒಳಗೊಂಡಂತೆ ವಿಶ್ವವನ್ನು ಅಧ್ಯಯನ ಮಾಡಲು ನಿಲ್ದಾಣವು ವೀಕ್ಷಣಾಲಯವಾಗಿ ಕಾರ್ಯನಿರ್ವಹಿಸುತ್ತದೆ. ಇನ್ನು ಭೂವಿಜ್ಞಾನ ವಲಯದಲ್ಲಿ ಭೂಮಿಯನ್ನು ಮೇಲಿನಿಂದ ಗಮನಿಸುವ ಮೂಲಕ ಭೂಮಿಯ ಹವಾಮಾನ, ಹವಾಮಾನ ಮಾದರಿಗಳು ಮತ್ತು ನೈಸರ್ಗಿಕ ಸಂಪನ್ಮೂಲಗಳನ್ನು ಅರ್ಥಮಾಡಿಕೊಳ್ಳಲು ಸಹ ಐ ಎಸ್ ಎಸ್ ಸಹಾಯ ಮಾಡುತ್ತದೆ. ಜೈವಿಕ ಸಂಶೋಧನೆ. ಐ ಎಸ್ ಎಸ್ನ ಸಂಶೋಧನೆಯು ಜೀವಿಗಳು ಬಾಹ್ಯಾಕಾಶ ಪರಿಸರಕ್ಕೆ ಹೇಗೆ ಹೊಂದಿಕೊಳ್ಳುತ್ತವೆ ಎಂಬುದನ್ನು ತಿಳಿಯುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಇದು ದೀರ್ಘಾವಧಿಯ ಬಾಹ್ಯಾಕಾಶ ಪ್ರಯಾಣಕ್ಕೆ ತಯಾರಿಯಾಗಿದೆ ಮತ್ತು ಭೂಮಿಯ ಮೇಲಿನ ರೋಗಗಳನ್ನು ಅರ್ಥಮಾಡಿಕೊಳ್ಳಲು ಸಹ ಪರಿಣಾಮಕಾರಿಯಾಗಿದೆ. ಇನ್ನು ಟೆಕ್ನಾಲಜಿಕಲ್ ಅಡ್ವಾನ್ಸ್ಮೆಂಟ್ ಅಂತ ಬಂದರೆ, ಬಾಹ್ಯಾಕಾಶ ನೌಕೆಯ ವ್ಯವಸ್ಥೆಗಳನ್ನು ಪರೀಕ್ಷಿಸುವುದು ಸಹ ಇದರ ಭಾಗವಾಗಿದೆ. ಚಂದ್ರ, ಮಂಗಳ ಮತ್ತು ಅದರಾಚೆಗಿನ ಭವಿಷ್ಯದ ಕಾರ್ಯಾಚರಣೆಗಳಿಗೆ ಅಗತ್ಯವಿರುವ ತಂತ್ರಜ್ಞಾನಗಳನ್ನು ಪರೀಕ್ಷಿಸಲು ಮತ್ತು ಪರಿಷ್ಕರಿಸಲು ಐ ಎಸ್ ಎಸ್ ಅನ್ನು ಬಳಸಲಾಗುತ್ತದೆ. ಇದರಲ್ಲಿ ಜೀವ.